ರಾಜ್ಯದಲ್ಲಿ ನಿಲ್ಲದ ಆರ್ಎಸ್ಎಸ್ ಸಂಘರ್ಷ, ಚಿತ್ತಾಪುರದಲ್ಲಿ ಪಥ ಸಂಚಲನಕ್ಕೆ ಸಕಲ ಸಿದ್ಧತೆ. ವಿರೋಧಿಗಳನ್ನ ಎದುರಿಸ್ತೀವಿ ಅಂತ ಬಿಜೆಪಿ ಸವಾಲ್. ಆರ್ಎಸ್ಎಸ್ ವಿಚಾರದಲ್ಲಿ ಡಿಕೆಶಿ ಸೈಲೆಂಟ್ ಅಸ್ತ್ರ, ಭವಿಷ್ಯದ ದೃಷ್ಟಿಯಿಂದ ಡಿಸಿಎಂ ಎಚ್ಚರಿಕೆ ನಡೆ. ಹೈಕಮಾಂಡ್ಗೆ ಡಿಸಿಎಂ ಸೈಲೆಂಟ್ ಸಂದೇಶ. ಕೇಂದ್ರದ ಅನುದಾನ ತಾರತಮ್ಯದ ವಿರುದ್ಧ ಕಿಡಿ, ಮೋದಿ ಸರ್ಕಾರದ ತೆರಿಗೆ ನೀತಿ ವಿರುದ್ಧ ಕೆಂಡಾಮಂಡಲ. ಬಿಜೆಪಿ ಸಂಸದರ ವಿರುದ್ಧ ಡಿಸಿಎಂ ಕಿಡಿ. ಸವದಿಯನ್ನ ಕಟ್ಟಿಹಾಕಲು ಜಾರಕಿಹೊಳಿ ರಣತಂತ್ರ, ಅವನು ಮತ್ತೆ ಬಿಜೆಪಿಗೆ ಬರಲು ಬಿಡಲ್ಲ. ಅಥಣಿಯಲ್ಲಿ ರಮೇಶ್ ಜಾರಕಿಹೊಳಿ ಗುಡುಗು. ರಾಜ್ಯಾದ್ಯಂತ ಹತ್ತು ದಿನ ಮಳೆಯ ಅಬ್ಬರ, ಏಳು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ. ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ.